Bidar ತಾಲೂಕಿನ ಅಲಿಯಂಬರ ಗ್ರಾಮವನ್ನು ಬೀದರ್ ನಿಟ್ಟೂರ್ ಮಾರ್ಗದೊಂದಿಗೆ ಸಂಪರ್ಕಿಸುವ ಮುಖ್ಯ ರಸ್ತೆ ಹಲವು ವರ್ಷಗಳಿಂದ ಜನರಿಗೆ ದೊಡ್ಡ ಸಮಸ್ಯೆಯಾಗಿದೆ. ಮಳೆಗಾಲದಲ್ಲಿ ಸೇತುವೆಯ ಮೇಲೆ ನೀರು ತುಂಬಿ ಹರಿದು ಜನಸಾಮಾನ್ಯರ ಸಂಚಾರ ಸಂಪೂರ್ಣವಾಗಿ ಅಸ್ತವ್ಯಸ್ತವಾಗುತ್ತಿದೆ. ಶಾಲಾ, ಕಾಲೇಜು ವಿದ್ಯಾರ್ಥಿಗಳು, ರೈತರು, ದನಕರುಗಳನ್ನು ಸಾಗಿಸುವವರು ಹಾಗೂ ತುರ್ತು ಅನಾರೋಗ್ಯದ ಸಂದರ್ಭಗಳಲ್ಲಿ ಆಸ್ಪತ್ರೆ ತಲುಪಬೇಕಾದ ರೋಗಿಗಳು ಈ ರಸ್ತೆಯಿಂದ ಹಾದು ಹೋಗಲು ಸಾಧ್ಯವಾಗದೆ ಸಂಕಷ್ಟ ಅನುಭವಿಸುತ್ತಿದ್ದಾರೆ. ಅಲಿಯಂಬರ ಗ್ರಾಮಸ್ಥರು ಹಾಗೂ ಸುತ್ತಮುತ್ತಲಿನ ಪ್ರದೇಶದ ಜನತೆ ಹಲವು ವರ್ಷಗಳಿಂದ ಈ ಸಮಸ್ಯೆಗೆ ಪರಿಹಾರ ದೊರೆಯಬೇಕೆಂದು ನಿರಂತರವಾಗಿ ಒತ್ತಾಯಿಸುತ್ತಿದ್ದಾರೆ. ಆದರೆ ಇನ್ನೂ ಸರ್ಕಾರದಿಂದ ಸೂಕ್ತ ಕ್ರಮ ಕೈಗೊಳ್ಳದಿರುವುದು ಜನರ ಆಕ್ರೋಶಕ್ಕೆ ಕಾರಣವಾಗಿದೆ.
ನನ್ನ ಹೆಸರು ಸಂಗಮೇಶ್ ಬಾಯ್ದೊಡ್ಡಿ ಅಂತ ಅಂತ ಈ ಬೀದರ್ ತಾಲೂಕಿನ ಅಲಿಯಂಬರ ಗ್ರಾಮದ ಈ ಏನು ಸೇತುವೆ ಮೇಲೆ ಇವು ನೀರುಗಳೇನು ಹರಿಲತ್ತವ, ಇದೇನು ಸುಮಾರು ವರ್ಷಗಳಿಂದ ಬಹಳಷ್ಟು ಜನಗಳು ಸಂಕಷ್ಟ ಪಡ್ತಾ ಇದ್ದಾರೆ. ಈ ಮಳೆ ಬಂದಂತ ಸಂದರ್ಭದಲ್ಲಿ ಮೂರು ಮೂರು ದಿವಸ ಒಂದೊಂದು ಸಾರಿ ಹಳ್ಳ ಇಳಿಯಲ್ಲ. ಇವತ್ತು ನಿನ್ನೆಯಿಂದ ಮಳೆ ಬೀಳೋ ಬೀಳೋದ್ರಿಂದ ಮಧ್ಯರಾತ್ರಿಯಿಂದ ಸೇತುವೆ ಮೇಲೆ ನೀರು ಹರಿಲತ್ತವ. ಸ್ಕೂಲಿಗೆ ಹೋಗೋ ಮಕ್ಕಳಿಗೆ ಬಸ್ಗಳು, ದನ ಕರುಗಳು ಆ ರಸ್ತೆ ಮೇಲೆ ಹಾದು ಹೋಗ್ಲತ್ತಾರ, ಬಹಳಷ್ಟು ಸಂಕಷ್ಟ ಆಗ್ಲತ್ತದ. ಒಂದು ಕಳೆದ ಒಂದು ಎಂಟು ಒಂಬತ್ತು ವರ್ಷದ ಕೆಳಗಡೆ ಅದು ಮುಂದ್ಗಡೆ ಇರ್ತಕ್ಕಂಥ ಬ್ರಿಡ್ಜಿನಲ್ಲಿ ಒಬ್ಬ ಪೂಜಾರಿ ಪೂಜೆ ಸಲ್ಲಿಸ್ಲಕ್ ಬರುವಂತ ಸಂದರ್ಭದಾಗ ಆ ಹರ್ಕೊಂಡು ಹೋಗ್ಬಿಟ್ಟು ಅವರು ಪ್ರಾಣ ಹೋಗಿತ್ತು. ಆದ್ರೆ ಮತ್ತೆ ಇದನ್ನು ಯಾರ್ದಾದ್ರೂ ಪ್ರಾಣ ಹೋಗ್ಬೇಕಂತ ಹೇಳ್ಬಿಟ್ಟು ಏನು ನೋಡ್ತಾ ಇದ್ರೆ ಹೆಂಗಂತ ಹೇಳ್ಬಿಟ್ಟು ನನಗೆ ತಿಳಿತಾ ಇಲ್ಲ. ಸಂಬಂಧಪಟ್ಟ ಅಧಿಕಾರಿಗಳು, ಕ್ಷೇತ್ರ ಶಾಸಕರಿದ್ರೆ ರಹೀಂ ಖಾನ್ ಅವರು ಮತ್ತು ಜಿಲ್ಲಾ ಉಸ್ತುವಾರಿ ಈಶ್ವರ್ ಖಂಡ್ರೆ ಮಂತ್ರಿ ಅವರು ಇದ್ರೆ ನಿಮ್ಗೆ ಗಮನ ತರ್ಲಕ್ ಬಯಸ್ತಾ ಇದ್ದೀನಿ. ಈ ಗ್ರಾಮಸ್ಥರು ಕೂಗು ಕೇಳಿ ಯಾವುದೇ ಒಂದು ರಾತ್ರಿ ತುರುಸ್ತು ಸಂದರ್ಭದಾಗ ಏನೇ ಆಟ ಇರ್ಲಿ, ಮತ್ತೊಂದಿರ್ಲಿ ಮತ್ತೊಂದಿರ್ಲಿ ಅಂಥದ್ದು ಯಾವುದೋ ಒಂದು ಬಂದಿನಂತ ಸಂದರ್ಭದಾಗ ಆ ಆಸ್ಪತ್ರೆ ಕರ್ಕೊಂಡು ಹೋಗು ತುರ್ತು ಚಿಕಿತ್ಸೆ ನೀಡಬೇಕಾದ್ರೂ ಈ ರಸ್ತೆ ಸಮಸ್ಯೆ ಬಹಳಷ್ಟು ಆಗಿದೆ. ಬಹಳಷ್ಟು ಜನಗಳು ಸತ್ತಿರ್ತಕ್ಕಂಥ ಉದಾಹರಣೆಗಳವ. ಕಂದಾಯ ಇಲಾಖೆದವರು ಸಹ ಕೂಡ ಸರ್ವೆ ಮಾಡಿದ್ದಾರೆ, ಜಿಲ್ಲಾಧಿಕಾರಿಗಳ ಗಮನಕ್ಕೂ ಸಹ ಕೂಡ ಇದೆ. ಈ ರಸ್ತೆ ಒಂದು ಮಾಡಿಬಿಟ್ಟು ಸಾರ್ವಜನಿಕರಿಗೆ, ದನಕರುಗಳಿಗೆ ಆಯ್ತು ರಸ್ತೆ ಸಂಚಾರ ಯಾರು ಮಾಡ್ತಾರೆ, ಇದು ಮುಖ್ಯ ಹೆದ್ದಾರಿ ಅದ. ಈ ಕಾಮಗಾರಿ ಈ ವರ್ಷದಲ್ಲಿ ಪೂರ್ಣಗೊಳಿಸಬೇಕು, ಇಲ್ಲೋದ್ರೆ ಇಲ್ಲೋದ್ರೆ ನಿಮ್ಮ ವಿರುದ್ಧ ಉಗ್ರವಾದ ಹೋರಾಟ ಮಾಡ್ಬೇಕಾಗ್ತದೆ ಅಂತ ಹೇಳ್ಬಿಟ್ಟು ಈ ಒಂದು ವಿಡಿಯೋದ ಮುಖಾಂತರ ಸಂಬಂಧಪಟ್ಟ ಅಧಿಕಾರಿಗಳಿಗೆ ಮತ್ತು ಚುನಾಯಿತ ಪ್ರತಿನಿಧಿಗಳ ಗಮನಕ್ಕೆ ತರ್ಲಕ್ ಬಯಸ್ತಾ ಇದ್ದೀನಿ. ನಮಸ್ಕಾರ, ನನ್ನ ಹೆಸರು ಸಂಗಮೇಶ್ ಬಾಯ್ದೊಡ್ಡಿ ಅಂತ ಹೇಳ್ಬಿಟ್ಟು ಯುವ ಹೋರಾಟಗಾರ.